ನೆರೆ ತಗ್ಗಿದ ಖುಷಿಯಲ್ಲಿ honnavara ತಾಲೂಕಿನ ನೆರೆ ಸಂತ್ರಸ್ತರು ಕಾಳಜಿ ಕೇಂದ್ರದಿಂದ ಮನೆಗೆ ತೆರಳಿ ಮನೆ ಸ್ವಚ್ಛಗೊಳಿಸಿದರು. ಆದ್ರೀಗ ಮತ್ತೆ ವರುಣ ಅಬ್ಬರಿಸಿ ಪ್ರವಾಹ ಸೃಷ್ಟಿಸಿದ್ದಾನೆ. ಇದರಿಂದ ನದಿ ತಟದ ನಿವಾಸಿಗಳ ಪರಿಸ್ಥಿತಿ ಹೇಳತೀರದಾಗಿದೆ. ಪ್ರವಾಹ ಎನ್ನುವುದು ನಿತ್ಯ ಸಂಕಟ ಎನ್ನುವಷ್ಟರ ಮಟ್ಟಿಗೆ ತಲುಪಿದೆ.
ಹೌದು ವೀಕ್ಷಕರೇ, ಗುಂಡಬಾಳ್ ಹೊಳೆತಟದ ನೆರೆ ಸಂತ್ರಸ್ತರ ಪಾಡು ನಿತ್ಯ ಸಂಕಟ ಎನ್ನುವಂತಾಗಿದೆ. ಘಟ್ಟ ಪ್ರದೇಶಗಳಲ್ಲಿ ನಿರಂತರ ಮಳೆ ಸುರಿಯುತ್ತಿರುವುದರಿಂದ honnavara ತಾಲೂಕಿನ ಗುಂಡಬಾಳ್ ಹೊಳೆಯಲ್ಲಿ ಪುನಃ ನೆರೆ ಪರಿಸ್ಥಿತಿ ಮುಂದುವರೆದಿದೆ. ನದಿಯ ನೀರಿನ ಮಟ್ಟ ಏರಿಕೆಯಾಗಿ 300ಕ್ಕೂ ಅಧಿಕ ಕುಟುಂಬಗಳಿಗೆ ಮತ್ತೆ ಪ್ರವಾಹ ಆವರಿಸಿದೆ. ಬುಧವಾರ ರಾತ್ರಿಯಿಂದಲೇ ಜಲರಾಯ ಆವರಿಸಿದ್ದಾನೆ. ಈ ಬಾರಿ ನಿಧಾನವಾಗಿ ಹೊಳೆ ನೀರು ಉಕ್ಕುತ್ತಿರುವ ಪರಿಣಾಮ ಗುರುವಾರ ಬೆಳಗ್ಗೆಯಿಂದಲೇ ಹೊಳೆಯ ಎಡಬಲದಂಡೆಯ ವ್ಯಾಪ್ತಿಯಲ್ಲಿನ ತೋಟ, ಗದ್ದೆ, ಮನೆಗಳಿಗೆ ನೀರು ನುಗ್ಗಿತ್ತು. ಗುಂಡಿಬೈಲ್, ಚಿಕ್ಕನಕೋಡ್, ಮುಟ್ಟ, ಹೆಬ್ಬೈಲ್, ಕೆಂಚಗಾರ್, ಗುಂಡಬಾಳ, ದೇವಸ್ಥಾನಕೇರಿ, ಹಡಿನಬಾಳ್, ಕಾವೂರು, ಕರ್ವಾ ಪಂಚಾಯಿತಿ ವ್ಯಾಪ್ತಿಯ ನಾಥಗೇರಿ, ಕೂಡ್ಲ ಹೊಳೆತಟದ ಎಡಬಲ ದಂಡೆಯ ಪ್ರದೇಶಗಳಲ್ಲಿ ಪ್ರವಾಹ ಆವರಿಸಿಕೊಂಡಿದೆ. ಬಾಸ್ಕೇರಿ ಹೊಳೆ ಹಾಗೂ ಗುಡ್ನಕಟ್ಟು, ಹೆಬ್ಳೆಕೊಪ್ಪದಲ್ಲಿಯೂ ಕೂಡ ನೀರು ತುಂಬಿ ಹರಿಯುತ್ತಿರುವುದರಿಂದ ಹೊಳೆ ಅಂಚಿನ ತೋಟಗಳು ಜಲಾವೃತವಾಗಿ ಸ್ಥಳೀಯ ಮನೆಗಳಿಗೆ ನೀರು ನುಗ್ಗಿದೆ. 10ಕ್ಕೂ ಅಧಿಕ ಕಾಳಜಿ ಕೇಂದ್ರ ತೆರೆಯಲಾಗಿದೆ. ಇನ್ನು ಕರ್ವಾ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ನಾಥಗೇರಿಯ ಕಾಳಜಿ ಕೇಂದ್ರದಲ್ಲಿ ಗುಂಡಬಾಳ ನದಿ ತಟದ ನೆರೆ ಸಂತ್ರಸ್ತರಾದ ಸವಿತಾ ಮಂಜುನಾಥ್ ನಾಯ್ಕ್, ಶಾರದಾ ಸುಬ್ರಾಯ್ ನಾಯ್ಕ್, ಕನ್ನೆ ಮಂಜು ನಾಯ್ಕ್, ಸರಸ್ವತಿ ಮಾದೇವ್ ನಾಯ್ಕ್ ನುಡಿಸಿರಿಯೊಂದಿಗೆ ಮಾತನಾಡಿ, ಮಳೆಗಾಲ ಬಂತೆಂದರೆ ಪ್ರತಿನಿತ್ಯ ಜೀವ ಭಯದಲ್ಲೇ ಬದುಕಬೇಕು. ನೆರೆ ಬಂದಾಗ ಸರಿಯಾಗಿ ದೋಣಿ ವ್ಯವಸ್ಥೆ ಇರುವುದಿಲ್ಲ. ರಾತ್ರೋರಾತ್ರಿ ಏಕಾಏಕಿ ಮನೆಗಳಿಗೆ ನೀರು ನುಗ್ಗುತ್ತದೆ. ನಮಗೆ ಸುರಕ್ಷಿತ ಜಾಗದಲ್ಲಿ ಮನೆ ನಿರ್ಮಿಸಿಕೊಡಲು ಜಾಗ ನೀಡಿ, ಶಾಶ್ವತ ಪರಿಹಾರ ಕಲ್ಪಿಸಿಕೊಡಿ ಎಂದು ಸರ್ಕಾರವನ್ನು ಆಗ್ರಹಿಸಿ ತಮ್ಮ ಅಳಲು ತೋಡಿಕೊಂಡರು.
ಗುಡ್ಡೆ ಮೇಲೆ ಮಲಿಬೇಕು ನಮಗೆ ಹಳಿ ಬದಿಯವ್ರಿಗೆ.
ಮತ್ತೇನು ಬೇಡ, ಪರಿಹಾರ ಏನೂ ಬೇಡ, ದುಡ್ಡು ಬೇಡ, ಬಟ್ಟೆನೂ ಬೇಡ, ಎಂಥದ್ದು ಬೇಡ.
ನೀರು ಬಂದಂಗೆ ಯಾವ ರೀತಿಯ ಸಮಸ್ಯೆ ಆಗ್ತದೆ ಈಗ?
ನೀರು ಬದಿ ಬಂದಾಗ ಒಂದು ಸೊಂಟ ನೀರು ಆಗ್ತದೆ. ಮನೆಯಲ್ಲೇ ಒಂದು ದೋಣಿ ಬೇಕು.
ಮನೇಲಿ ಇರ್ಲಿಕ್ಕೆ ಆಗುದಿಲ್ಲ, ಪರಿಸ್ಥಿತಿ ಕಷ್ಟದ ಹೊಳಿ ಬದಿ ಮನೆ. ಅದರಿಂದ ನಮಗೆ ಪರಿಹಾರ ಕೊಟ್ಟದಿಂದ ಏನೂ ಸಹ ಇದಿಲ್ಲ. ಏನಾದ್ರು ಒಂದು ನಮಗೆ ಒಂದು ಉಳುಕೊಂದು ತಾವು ಸಣ್ಣ ಸಣ್ಣದು ಮಾಡಿಕೊಟ್ರೆ ಒಳ್ಳೇದಾಗಿತ್ತು. ವರ್ಷದಿಂದ ವರ್ಷಕ್ಕೆ ಈ ಕಷ್ಟ ತೆವು ಕೂಡ. ಹೌದು,
ಯಾವಾಗ ನೀರು ಏರ್ತದೆ ಅಂತ ಗೊತ್ತಾಗೋದಿಲ್ಲ.
ಯಾವಾಗ ನೀರು ಏಳ್ತದೆ ಏರುದಿಲ್ಲ ಅಂತ ಹೇಳೋಕೆ ಸಾಧ್ಯ ಇಲ್ಲ. ರಾತ್ರಿಗೆಟ್ಟೆಲ್ಲ ನೀರು ಬರ್ತದೆ. ಭಾಳ ಸಮಸ್ಯೆದಲ್ಲಿದ್ದಾಗದೆ ಹೊಳಿ ಬದಿ ಕೇರಿ. ದಯವಿಟ್ಟು ನಮ್ಗೆ ಏನಾದ್ರು ಸಹಕಾರ ಇದು ಮಾಡಿ. ಅಂದರೆ ಪರಿಹಾರ ಗಿರಿಹಾರ ನೀವು ಕೊಟ್ಟದ್ದು ಎಷ್ಟು ಯಾವಾಗೂ ಬರೋದಿಲ್ಲ, ಕೊಟ್ಟದ್ದೆಲ್ಲ ಖಾಲಿ ಆಗ್ಬಿಡ್ತದೆ. ಆದರೆ ಏನೋ ಒಂದು ಉಳುಕೊಂದು ತಾವು ಕೊಡಿ. ಅಷ್ಟೇ.
ದೇವರೇ ಒಳ್ಳೇದಾಗಲಿ ಅವ್ರಿಗೂ ನಮಗೂ. ಹಾಂ ಹೌದು, ಎಲ್ಲರಿಗೂ ಒಂದೊಂದು ಪ್ಲಾಟ್ ಮನೆ ಕಟ್ಟಿಕೊಡಿ ಒಡೆಯ. ರೂಪಾಯಿ ಕೊಡಬೇಕು ದೋಣಿಗೆ, ಐದೋ ಹತ್ತೋ 50 ರೂಪಾಯಿ ಕೊಡೋದು ಅದೇ.
ಹಾಂ. ದೋಣಿ ಸಿಗ್ತದೆ ಆ ಸಂದರ್ಭದಲ್ಲಿ ನಿಮಗೆ?
ಇಲ್ಲಪ್ಪ, ಎಲ್ಲೆಲ್ಲಿ ಹೋಗಿ ದೋಣಿ ತಂದು ಎಂತ ನಮ್ಮ ಸೊಸೆ ಬಚ್ಚಿಕ ಬಂತು.
ಹೇಗೆ ಬಂದ್ರಿ ನೀವು? ಯಾರು ಕರ್ಕೊಬಂದರು ಈಗ?
ಸೊಸೆ ಹೇಳುವಕ್ಕ ಅಕ್ಕ ಮಗ.
ಇನ್ನು ಇದೇ ಕಾಳಜಿ ಕೇಂದ್ರದಲ್ಲಿ ಗುಡ್ಡ ಕುಸಿತದಿಂದ ಬಾಧಿತವಾದ 3 ಕುಟುಂಬಗಳಿದ್ದು, ಲಕ್ಷ್ಮೀ ಮಂಜುನಾಥ್ ನಾಯ್ಕ್, ಸಾವಿತ್ರಿ ಗಿಡ್ಡ ನಾಯ್ಕ್, ಸಾವಿತ್ರಿ ಧರ್ಮ ನಾಯ್ಕ್ ಮಾತನಾಡಿ, ಮನೆ ಮುಂಬದಿಗೆ ನೆರೆ ಹಾವಳಿ, ಮನೆ ಹಿಂಬದಿಗೆ ಗುಡ್ಡ ಕುಸಿತ, ಇದರಿಂದ ನಿತ್ಯ ಜೀವ ಭಯದಲ್ಲೇ ಬದುಕಬೇಕಾದ ಸ್ಥಿತಿ ಇದೆ. ಈ ಬಾರಿ ಮಳೆಗೆ ಹೆಚ್ಚಿನ ಗುಡ್ಡ ಕುಸಿತವಾಗಿದೆ. ಅಧಿಕಾರಿಗಳು ಮನೆ ಬಿಟ್ಟು ಕಾಳಜಿ ಕೇಂದ್ರಕ್ಕೆ ಬನ್ನಿ ಎನ್ನುತ್ತಾರೆ. ಇದಕ್ಕೆ ಶಾಶ್ವತ ಪರಿಹಾರ ಎನ್ನುವುದು ಸಿಕ್ಕಿಲ್ಲ. ನಮಗೆ ಸಲ್ಲುವ ಅತಿಕ್ರಮಣ ಜಾಗದಲ್ಲಿ ಮನೆ ನಿರ್ಮಿಸಿಕೊಳ್ಳಲು ಅವಕಾಶ ಕೊಟ್ಟರೆ ಮನೆ ಕಟ್ಟಿಕೊಳ್ಳುತ್ತೇವೆ ಎಂದು ಅಳಲು ತೋಡಿಕೊಂಡರು.
ಹಾಂ, ಬಾ ಬನ್ನಿತ್ರಿ. ಮನೆಯಲ್ಲಿ ಗುಡ್ಡ ಎಲ್ಲ ಕುಸ್ದದೆ.
ಗುಡ್ಡ ಎಲ್ಲ ಕುಸ್ತದೆ. ಅದಕ್ಕೇನಾದ್ರು ನಮ್ದೊಂದು ಸ್ವಲ್ಪ ಅತಿಕ್ರಮಣ ಜಾಗ ಅದ ರೀ.
ನಾವು ಅದಕ್ಕೆ ಏನಾರು ಒಂದು ಮಾಡಿಕೊಡ್ಬೇಕು ನೀವು.
ಇಬ್ಬರು.
ನಮ್ಗೆ ಅಲ್ಲಿ ಇರೋಕೆ ಆಗುದಿಲ್ಲ. ಇದ್ದರೆ ಮಕ್ಕಳು ಮರಿ ಎಲ್ಲ ಮತ್ತು ಮನೆ ಅಡಿಗೆ ಆಗುದೇವ. ನೋಡಿ, ದಯವಿಟ್ಟು ನಮಗೆ ಏನಾರು ಸಹಾಯ ಮಾಡಬೇಕು ನೀವು.
ಹಿಂದ್ ಬದಿಯಿಂದ ಗುಡ್ಡು
ಈಗ
ಹಾಂ,
ಕುಸಿತದೆ, ಮುಂದ್ ಬದಿಯಿಂದ ನೀರು ಬರ್ತದೆ. ನಮ್ಗೆ ಏನಾದರೂ ಒಂದು ನ್ಯಾಯ ಕೊಡಿಸ್ಬೇಕು.
ಎಷ್ಟು ಮನೆಗಳಿಗೆ ಈಗ ಹಾನಿ ಆಗ್ತಿದೆ ಅದು?
ನಾವು ನಾಲ್ಕು ಮಂದಿ ಇದ್ದ, ನಾಲ್ಕು ಕುಟುಂಬ ಇದ್ದದಲ್ಲಿ.
ನಾಲ್ಕು ಕುಟುಂಬ.
ಈಗ ಗುಡ್ಡ ಕುಸಿತಾ ಇತ್ತಾ?
ಹೌದು, ಗುಡ್ಡಿ ಕುಸ್ದದೆ.
ಹೌದು, ಕುಸಿತ ಆಯ್ತಾ ಈಗ.
ಒಂದು ಸಲ ಕುಸಿತೆ ಕುಸಿತೆ ಅದೇ ಜಾಸ್ತಿ ಆಗದೆ ಈಗ.
ಇವತ್ತೇ ಈ ಸಾರಿ ಮಳೆಗೆ ಜಾಸ್ತಿ ಕುಸಿತಿದೆ. ಹಂಗಾಗಿ ಮನೆ ಬಿಟ್ಟು ಇಲ್ಲಿ ಕಾಳಜಿ ಕೇಂದ್ರಕ್ಕೆ ಬರ್ಬೇಕಾಯ್ತು.
ಅಲ್ಲಿ ಇರಬೇಡಿ ಹೇಳ್ತಾರೆ, ಹಾಗಾಗಿ ಇಲ್ಲಿ ಶಾಲೆಯಲ್ಲಿ ಬಂದು ಉಳ್ದದ.
ನಮ್ದೇ ಆದ ಜಾಗನೂ ಅದೇ ಅತಿಕ್ರಮಣ 1970ರಲ್ಲಿ ಮಾಡಿದ್ದು.
ಹ್ಞೂ.
ಅದರಲ್ಲೇ ಒಂದು ಮನೆ ಕಟ್ಟಲಿಕ್ಕೆ ಪರ್ಮಿಷನ್ ಕೊಟ್ಟರು ಸಾಕಾಗಿತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು.
ಅಲ್ಲೇ ಒಂದು ಮನೆ ಕಟ್ಟೋಕ್ಕೂ ಕೊಡುವುದಿಲ್ಲ.
ಹ್ಞೂ.
ಅಷ್ಟೇ ಕೇಳ್ಕೊಳ್ಳೋದು. ಪ್ರತಿ ಸಲ ಇಲ್ಲಿ ಬರ್ಲಿಕ್ಕೆ ಆಗುದಿಲ್ಲಲ್ರಿ, ಮಕ್ಕಳೆಲ್ಲ ಶಾಲೆ ಹೋಗೋರು ಎಲ್ಲ ಇರ್ತಾರೆ, ಹಾಗಾಗಿ.
ಕೇಳಿ ನಮ್ಗೆ ಏನಾರು ಮಾಡ್ಕೊಡ್ಬೇಕು.
ಅವ್ರು ಕೇಳಿದ್ರೆ ಅದು ಆಗೋದೇ ಇಲ್ಲ ಅಂತಾರೆ.
ಎಷ್ಟು ದಿವಸ ಕಾಳಜಿ ಕೇಂದ್ರದಲ್ಲಿ ಇದ್ರಿ ಈ ಮೊದಲು?
ನಾವು ಆವಾಗ 5 ದಿವಸ ಇದ್ದಾಗಿತ್ತು.
ಮೊನ್ನೆ ನಿನ್ನೆ ಮಾತ್ರ ಹೋಗಿದ್ರು, ಮತ್ತೆ ಇವತ್ತೇ
ನಿನ್ನೆ ಹೋಗಿ ಇವತ್ತು ಬಂದಾಯ್ತು.
ಅವರೆಲ್ಲ ಹೋಗಿದ್ರು.
ನಿನ್ನೆ ಹೋಗಾಗದ ಮತ್ತೆ ಇವತ್ತು ಬಂದಾಗ.
ಮತ್ತೆ ಇವತ್ತು ಕರ್ಕೊಂಡು ಬಂದ್ರು, ಇಲ್ಲೇ ಬೇಡ, ಜೀವಕ್ಕೆ ಅಪಾಯ ಅಂತ.
ಎಲ್ಲಾದ್ರೂ ಹೇಳಿದ್ರು, ಬನ್ನಿ ಇಲ್ಲೇ ಇರಿ, ಅಲ್ಲಿ ಮನೆ ಅಡಿಗೆ ಆಗುರಿ ಅಂತಾರೆ.
ಹಾ, ಅದೇ ಪ್ರಾಣಾಪಾಯದಿಂದ ಬೈ ಕಾಪಾಡಾರೆ, ಬಂದು ಉಳ್ಕೊಂಡಾಗದೆ.
ಈಗ ಏನು ಕಂಡು ನಮ್ಗೆ ನ್ಯಾಯ
ಏನು ಅಂತ ನ್ಯಾಯ ಕೊಡಿಸ್ಬೇಕು.
ಒಟ್ಟಿನಲ್ಲಿ ವರುಣನ ಅಬ್ಬರ, ಸಮಸ್ಯೆಗಳು ನೂರೆಂಟು ತರಹ ಎನ್ನುವಂತಾಗಿದ್ದು, ಪ್ರತಿ ಬಾರಿ ಅಧಿಕಾರದಲ್ಲಿರುವ ಸರ್ಕಾರಗಳು, ಜನಪ್ರತಿನಿಧಿಗಳು ನೆರೆ ಸಂತ್ರಸ್ತರಿಗೆ ತಮ್ಮ ಪೊಳ್ಳು ಭರವಸೆ ನೀಡುವುದು ಬಿಟ್ಟರೆ ಶಾಶ್ವತ ಪರಿಹಾರ ಎನ್ನುವುದು ಭರವಸೆಯಾಗಿಯೇ ಉಳಿದಿದೆ. ಪ್ರವಾಹದ ಜೊತೆಯಲ್ಲೇ ಬದುಕುವುದು ಎನ್ನುವಂತಾಗಿದೆ. ನಾಗರಾಜ್ ನಾಯ್ಕ್, Nudisiri news, Honnavara.